ನಮಸ್ಕಾರ, Mumbai News ವೀಕ್ಷಕರಿಗೆ ಸ್ವಾಗತ. ನಾನು ಸವಿತಾ ಕುಲಕರ್ಣಿ. ಹೊರನಾಡಿನಲ್ಲಿ ಕನ್ನಡದ ಕಂಪು ಪಸರಿಸುವಲ್ಲಿ ನಿರಂತರವಾಗಿ ತೊಡಗಿರುವ ಕನ್ನಡ ಸಾಂಸ್ಕೃತಿಕ ಕೇಂದ್ರ ಕಲ್ಯಾಣ್ ವತಿಯಿಂದ ಆಯೋಜಿಸಲಾಗಿದ್ದ ಶಿಕ್ಷಕರ ದಿನಾಚರಣೆ ಮತ್ತು ವಿಶೇಷ ಕನ್ನಡ ಕವಿಗೋಷ್ಠಿ ಕಾರ್ಯಕ್ರಮವು ಇದೇ ಸೆಪ್ಟೆಂಬರ್ 28 ಆದಿತ್ಯವಾರದಂದು ಕಲ್ಯಾಣ್ ಪೂರ್ವದ ಲೋಕ್ ಫೆಡರೇಷನ್ ಹಾಲ್ನಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಲೇಖಕಿ, ಕವಯತ್ರಿ ಮತ್ತು ಸಂಘಟಕಿ ಪ್ರಮೋದ ಎಸ್ ಮಾಡ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕವಿಗೋಷ್ಠಿಯಲ್ಲಿ ಕವಿಗಳಿಗೆ ಶಿಕ್ಷಣ ವ್ಯವಸ್ಥೆ, ಗುರು ಶಿಷ್ಯ ಸಂಬಂಧ, ಸಂಸ್ಕಾರ ಸೇರಿದಂತೆ 8 ವಿಷಯಗಳನ್ನು ನೀಡಲಾಗಿತ್ತು. ಲತಾ ಶೆಟ್ಟಿ ಮುದ್ದುಮನೆ, ಹರಿಣಿ ಎಂ ಶೆಟ್ಟಿ, ವೇದವತಿ ಭಟ್, ಸವಿತಾ ಎಂ ಸಿಂದಗಿ, ಪ್ರಫುಲ್ಲಾ ಡಿ ಶೆಟ್ಟಿ, ಸುಶೀಲಾ ಅಮೀನ್ ಕೊಡವೂರು, ಸೂರಿ ಮಾರ್ನಾಡ್, ವಿಠಲ್ ಎಂ ಮನೂರೆ, ರವೀಂದ್ರ ಶೆಟ್ಟಿ ತಾಳಿಪಾಡಿ ಮತ್ತು ಶಾಲಿನಿ ಎಸ್ ಶೆಟ್ಟಿ ಅಜೇಕಾರು ತಮ್ಮ ಸ್ವರಚಿತ ಕವಿತೆಗಳನ್ನು ಪ್ರಸ್ತುತಪಡಿಸಿದರು.
ಕಲಾಕಾರ ನನ್ನ ಗುರುಗಳು. ವಿನಯ, ವಿಧೇಯತೆ, ವಿಚಾರವಂತಿಕೆ ಜೊತೆಗೆ ವಿದ್ಯೆ ಬುದ್ಧಿ ನೀಡಿ ಈ ದೇಶದ ಆಸ್ತಿಯನ್ನಾಗಿಸಿದ ನಮ್ಮೆಲ್ಲರ ಕಿಂಚಿತ್ತು ಸಾಧನೆಯ ಹೆಜ್ಜೆ ಗುರುತಿನ ಸಂಭ್ರಮದ ಸೊಬಗಿನ ಆ ಆಶೀರ್ವಾದ ಹರಸಿ ಹಾರೈಸುವ ಪೂಜ್ಯ ಗುರುಗಳಿಗೆ ಬಾಗಿದ ತಲೆಯ ಮುಗಿದ ಕೈಯ ನೂರು ನಮನಗಳು ನನ್ನ ಗುರುಗಳಿಗೆ.
ಪ್ರಾಥಮಿಕ ಶಾಲೆಯ ನೆನಪಿನಂಗಳಕ್ಕೆ ತಿರುಗಿ ಜಾರಿದೆ, ಜ್ಞಾನಗೈದ ಪ್ರೀತಿ ವರದೆ ಉಯ್ಯಾಲೆಯಾಗಿ ತೂಗಿದೆ. ಪ್ರಾಥಮಿಕ ಶಾಲೆಯ ನೆನಪಿನಂಗಳಕ್ಕೆ ತಿರುಗಿ ಜಾರಿದೆ, ಜ್ಞಾನಗೈದ ಪ್ರೀತಿ ವರದೆ ಉಯ್ಯಾಲೆಯಾಗಿ ತೂಗಿದೆ. ಸುಣ್ಣ ಬಣ್ಣದ ವಿದ್ಯಾ ದೇಗುಲ ಕಣ್ಣ ಮುಂದೆ ಸುಳಿದಿದೆ, ಮಣ್ಣಿನ ಮೈದಾನ ಆಡಲು ಕೈಬೀಸಿ ಕರೆಯುತ್ತಿದೆ. ಸುಣ್ಣ ಬಣ್ಣದ ವಿದ್ಯಾ ದೇಗುಲ ಕಣ್ಣ ಮುಂದೆ ಸುಳಿದಿದೆ, ಮಣ್ಣಿನ ಮೈದಾನ ಆಡಲು ಕೈಬೀಸಿ ಕರೆಯುತ್ತಿದೆ.
ನಂಬಿಕೆ ಎಂಬ ಪದಕ್ಕಿಹುದು ಬಲು ತೂಕ, ನಂಬಿಕೆಯು ತುಂಬಿರಲು ಜೀವನವು ನಾಕ. ನಂಬಿಕೆ ಎಂಬ ಪದಕ್ಕಿಹುದು ಬಲು ತೂಕ, ನಂಬಿಕೆಯು ತುಂಬಿರಲು ಜೀವನವು ನಾಕ. ನಂಬಿಕೆಯ ತಳಹದಿಯ ಮೇಲಿಹುದು ಈ ಲೋಕ, ನಂಬಿಕೆಯು ಇಲ್ಲದ ಜೀವನವಿದುವು ನರಕ. ನಂಬಿಕೆಯ ತಳಹದಿಯ ಮೇಲಿಹುದು ಈ ಲೋಕ, ನಂಬಿಕೆಯು ಇಲ್ಲದ ಜೀವನವಿದು ನರಕ. ಭಗವಂತನ ನಂಬಲು ಕಷ್ಟಗಳಾಗುವವು ದೂರ, ನಂಬಿಕೆಯ ಆಯಾಮಗಳೆಲ್ಲ ಬಲು ಅಗೋಚರ.
ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ ಎನ್ನುವೆ ನಾನು ಎಂದಿಗೂ ಎಂದೆಂದಿಗೂ, ಎನ್ನುವೆ ನಾನು ಎಂದಿಗೂ ಎಂದೆಂದಿಗೂ. ಶಾಲೆಯಿಂದ ಜೀವನ ಪರಿವರ್ತನ, ಶಾಲೆಯಿಂದ ಜೀವನ ಪರಿವರ್ತನ. ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ ಎನ್ನುವೆ ನಾನು ಎಂದಿಗೂ ಎಂದೆಂದಿಗೂ. ಬಡವ ಧನಿಕ ಎನ್ನುವ ಭೇದವಿಲ್ಲ, ಬಡವ ಧನಿಕ ಎನ್ನುವ ಭೇದವಿಲ್ಲ, ಜಾತಿ ನೀತಿ ಎನ್ನುವ ತಂಟೆಗಳೇ ಇಲ್ಲ, ಜಾತಿ ನೀತಿ ಎನ್ನುವ ತಂಟೆಗಳೇ ಇಲ್ಲ. ಎಲ್ಲರಿಗೂ ಒಂದಾಗಿ ಒಟ್ಟಾಗಿ ಸೇರುವವು, ಎಲ್ಲರೂ ಒಂದಾಗಿ ಒಟ್ಟಾಗಿ ಸೇರುವವು, ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ಪಾಠ್ಯ ಪುಸ್ತಕ ತರುವೆವು, ಅ ಆ ಇ ಈ ಬರೆಯುವೆವು.
ಕೈ ಬೆರಳಿಂದಲೇ ಲೋಕ ಕನೆಕ್ಟು, ಹತ್ತಿರವಾಗಿದೆ ದೂರ ಕಾಂಟ್ಯಾಕ್ಟು. ಕೈ ಬೆರಳಿಂದಲೇ ಲೋಕ ಕನೆಕ್ಟು, ಹತ್ತಿರವಾಗಿದೆ ದೂರ ಕಾಂಟ್ಯಾಕ್ಟು. ಸಂಬಂಧ ಎಲ್ಲವ ಬದಿಗಿಟ್ಟು, ಸಂಬಂಧ ಎಲ್ಲವ ಬದಿಗಿಟ್ಟು, ಮೆಚ್ಚುವ ಬೆಚ್ಚುವ ಇಂಟರ್ನೆಟ್ಟು. ಮಾಡಿದೆಯಲ್ಲ ಮಾಯಾಜಾಲ, ಬದಲಾಗಿಹ ಯುಗವೇ ಕಲಿಗಾಲ. ಮಾಡಿದೆಯಲ್ಲ ಮಾಯಾಜಾಲ, ಬದಲಾಗಿಹ ಯುಗವೇ ಕಲಿಗಾಲ. ಯೋಚನೆಯೆಲ್ಲ ನಿನ್ನಯ ಪಾಲ, ಯೋಚನೆಯೆಲ್ಲ ನಿನ್ನಯ ಪಾಲ, ಇಲ್ಲದೆ ನಡೆಯದು ಅಂತರ್ಜಾಲ. ಎಲ್ಲರ ಕೈಗೂ ನಿನ್ನ ಲಗಾಮು, ನೀನಿಲ್ಲದೆ ಇದ್ದರೆ ನಡೆಯದು ಗೇಮು. ಎಲ್ಲರ ಕೈಗೂ ನಿನ್ನ ಲಗಾಮು, ನೀನಿಲ್ಲದೆ ಇದ್ದರೆ ನಡೆಯದು ಗೇಮು. ಅರಿಯದೇ ಇದ್ದರೆ ಜಗದಲ್ಲಿ ಶೇಮು, ಅರಿಯದೇ ಇದ್ದರೆ ಜಗದಲ್ಲಿ ಶೇಮು. ಎಲ್ಲರ ಬಾಯಲ್ಲೂ ವರ್ಕ್ ಫ್ರಮ್ ಹೋಮು.
ಸರಿಸಿಬಿಡು ನಿನ್ನದಲ್ಲದ ಈ ಶ್ವೇತವರ್ಣದ ಶಿರವಸ್ತ್ರವ, ಸರಿಸಿಬಿಡು ನಿನ್ನದಲ್ಲದ ಈ ಶ್ವೇತವರ್ಣದ ಶಿರವಸ್ತ್ರವ. ಆಗಮಿಸಬಹುದು ಅನಾಮಿಕನೊಬ್ಬ ನಿನ್ನ ಬದುಕಲ್ಲಿ ಸಪ್ತವರ್ಣದ ಬಣ್ಣ ಬಳಿಯುವವ. ಆಗಮಿಸಬಹುದು ಅನಾಮಿಕನೊಬ್ಬ ನಿನ್ನ ಬದುಕಲ್ಲಿ ಸಪ್ತವರ್ಣದ ಬಣ್ಣ ಬಳಿಯುವವ. ಅಳಿಸದಿರು ಹಣೆಯ ಕುಂಕುಮವ, ಚಚ್ಚಿ ಒಡೆಯದಿರು ಕೈಯ ಬಳೆಗಳ. ಅಳಿಸದಿರು ಹಣೆಯ ಕುಂಕುಮವ, ಚಚ್ಚಿ ಒಡೆಯದಿರು ಕೈಯ ಬಳೆಗಳ. ಜಗದ ಮೂಲೆಯಲ್ಲೊಬ್ಬ ಕನಸ ಕಾಣುತ್ತಿರಬಹುದು, ನಿನ್ನ ಮದುಮಗಳ ರೂಪದಲ್ಲಿ ತನ್ನದಾಗಿಸಿಕೊಳ್ಳುವ. ಜಗದ ಮೂಲೆಯಲ್ಲೊಬ್ಬ ಕನಸ ಕಾಣುತ್ತಿರಬಹುದು, ನಿನ್ನ ಮದುಮಗಳ ರೂಪದಲ್ಲಿ ತನ್ನದಾಗಿಸಿಕೊಳ್ಳುವ. ತಲೆ ಚಚ್ಚಿಕೊಳ್ಳದಿರು ಸಮಯದ ಮೊದಲೇ ನೆರೆ ಕೂದಲ ನೋಡಿ ತಲೆ ಚಚ್ಚಿಕೊಳ್ಳದಿರು ಸಮಯದ ಮೊದಲೇ ಮಿನುಗುತಿಹ ನೆರೆ ಕೂದಲ ನೋಡಿ. ಸಿಗಬಹುದು ನಿನಗೊಬ್ಬ ನಿನ್ನ ಅಂತರಂಗದ ಸೌಂದರ್ಯಕ್ಕೆ ಮಾರು ಹೋಗುವವ.
ನನ್ನ ಶಾಲೆ ನನ್ನ ನುಡಿ ಕನ್ನಡದ ಪಡಸಾಲೆ, ನಡೆ ಕಲಿಸಿದೆ ನುಡಿ ಕಲಿಸಿದೆ ಸಾಲು ಸಾಲೆ. ನನ್ನ ಶಾಲೆ ನನ್ನ ನುಡಿ ಕನ್ನಡದ ಪಡಸಾಲೆ, ನಡೆ ಕಲಿಸಿದೆ ನುಡಿ ಕಲಿಸಿದೆ ಸಾಲು ಸಾಲೆ. ನನ್ನ ಶಾಲೆ ನಾಲ್ಕು ಗೋಡೆಗಳ ಒಳಗಿದೆ, ಗೋಡೆಯ ಹೊರ ಪ್ರಪಂಚದ ಪಾಠ ಕಲಿಸಿದೆ. ಬಾಸುಂಡೆ ಬರಿಸಿದ್ದ ಕೈಗೆ ಅನ್ನ ಇಟ್ಟಿದೆ, ಮನದೊಳಗೆ ಅಕ್ಷರ ಜ್ಞಾನದ ಮರ ನೆಟ್ಟಿದೆ. ಆದಿಂದ ಕಲಿಸಿ ಆಗಸದೆತ್ತರಕ್ಕೆ ಬೆಳೆಸಿದೆ. ತಾನು ಸುಣ್ಣ ಬಣ್ಣಗಳಿಲ್ಲದೆ ಎದ್ದು ಕೂತಿದೆ, ಆದರೆ ನಮಗೆ ಬಣ್ಣ ಬಣ್ಣದ ಕನಸು ಕಟ್ಟಿಕೊಟ್ಟಿದೆ. ರನ್ನ ಜನ್ನ ಪೊನ್ನ ನೃಪತುಂಗರ ನೆನಪಿಸಿದೆ, ಜ್ಞಾನ ವಿಜ್ಞಾನದ ಜೋಳಿಗೆ ಕರುಣಿಸಿದೆ, ನಿತ್ಯ ಸತ್ಯ ಮಿಥ್ಯ ಬೋಧಿಸಿದೆ, ಭಾಷೆಯ ಚಿತ್ತಾರ ಮೂಡಿಸಿದೆ, ನನ್ನ ನೆಲೆ ಬೆಲೆ ಕಲೆ ಕಲಿಸಿದೆ. ನನ್ನ ಶಾಲೆ, ನನ್ನ ಶಾಲೆ ನನ್ನ ನುಡಿಗನ್ನಡದ ಪಡಸಾಲೆ, ನಡೆ ಕಲಿಸಿದೆ ನುಡಿ ಕಲಿಸಿದೆ ಸಾಲು ಸಾಲೆ. ಹೊರಳಾಡದ ನಾಲಿಗೆಯಲ್ಲಿ ಉರುಳಾಡಿಸಿದೆ ಎಲ್ಲ ಅಕ್ಷರ ಮಾಲೆ, ಕಕಾರಗಳ ಕರಾಮತ್ತ ಕರತಲಾಮಲಕಗೊಳಿಸಿದ ನುಡಿಸಾಲೆ. ಕೆಂಚಣ್ಣನ ಕೆಂಗಣಿಗೆ ದರದ ಕೆಂಚ ಕೆಟ್ಟು ಕೆರಳಿದ ಕೆಂದಾವರೆಯನ್ನು ಕೊಟ್ಟು ಕೋಪಿಸಿಕೊಂಡ ಹೇಳಿಸಿ ನಾಲಗೆ ಉರುಳಾಡಿಸಿದೆ ನನ್ನ ಶಾಲೆ. ಲಕಾರಗಳ ಳಕಾರಗಳ ರಕಾರದಾಕಾರದೊಳಗೆ, ಲಕಾರಗಳ ಳಕಾರಗಳ ರಕಾರದಾಕಾರದೊಳಗೆ ಬಂಧಿಸಿಟ್ಟು ಕಟ್ಟಿ ಹಾಕಿದೆ ಅಳೆತ ಸೆಳೆತದ ಘಮ ಸುಮ ಮಾಲೆಯೊಳಗೆ, ಅಳೆತ ಸೆಳೆತದ ಘಮ ಸುಮ ಮಾಲೆಯೊಳಗೆ. ಅವಳಳೆದ ಅರಳೆಯಲ್ಲಿ ಇವಳು ಹರಳು ಅಳೆಗಳು ಹೇಳಿ ನಾಲಗೆ ಹರಿತವಾಗಿಸಿದೆ ನನ್ನ ಶಾಲೆ.
ಜೀವನದ ನೌಕೆ ಸಾಗಲು ಬೇಕು ನಂಬಿಕೆ ಎಂಬ ಹುಟ್ಟು. ಜೀವನದ ನೌಕೆ ಸಾಗಲು ಬೇಕು ನಂಬಿಕೆ ಎಂಬ ಹುಟ್ಟು. ಖುಷಿಯಿಂದ ದಡ ಮುಟ್ಟಲು ಆದರ್ಶ ಅಂಬಿಗನಾಗಿ ಹುಟ್ಟು. ಹೊಟ್ಟೆಯಲ್ಲಿಯ ಮಗು ಅದು ಅದೃಷ್ಟ ನಗು. ಹೊಟ್ಟೆಯಲ್ಲಿಯ ಮಗು ಅದು ಅದೃಷ್ಟ ನಗು. ಹುಟ್ಟಿ ಬರುವ ಮುನ್ನ ಊಟದ ವ್ಯವಸ್ಥೆ ಮಾಡಿದಳು ಚೆನ್ನ. ಮರೆಯದಿರು ನಿನ್ನ ನಂಬಿದ ತಾಯಿಯನ್ನು. ಶಾಲೆ ಆಟ ಪಾಠದ ಬರದಲ್ಲಿ ಗೆಳೆಯನ ಕೂಟ ಜಗಳದ ನೆಪದಲ್ಲಿ. ಶಾಲೆ ಆಟ ಪಾಠದ ಭರದಲ್ಲಿ ಗೆಳೆಯನ ಕೂಟ ಜಗಳದ ನೆಪದಲ್ಲಿ ಮುನಿಸಿರಲು ನೀ ಮನೆಯಲ್ಲಿ. ತಂದೆಯ ಕೈ ಸವರಿತ್ತು ಬೆನ್ನಲ್ಲಿ, ಮರೆಯದಿರು ಆ ನಂಬಿಕೆಯ ಕೈಯನ್ನ. ಜೀವನ ಯೌವನದ ಉಯ್ಯಾಲೆಯಲ್ಲಿ, ಜೀವನ ಯೌವನದ ಉಯ್ಯಾಲೆಯಲ್ಲಿ ಸಂಗಾತಿ ಸೇರಿದಳು ಮೌನದ ಮನದಲ್ಲಿ. ನೌಕರಿ ಚಾಕರಿಯ ಗಡಿಬಿಡಿಯಲ್ಲಿ ತಡವಾಯಿತು ಮನೆ ಮುಟ್ಟುವಲ್ಲಿ.
ನಾಳೆಯ ಬದುಕಿಗೆ ನಂಬಿಕೆಯೇ ಸೋಪಾನ, ಬತ್ತದಿರಲಿ ಬದುಕಿನ ಹುಮ್ಮಸ್ಸು ಬಲು ಜೋಪಾನ. ನಾಳೆಯ ಬದುಕಿಗೆ ನಂಬಿಕೆಯೇ ಸೋಪಾನ, ಬತ್ತದಿರಲಿ ಬದುಕಿನ ಹುಮ್ಮಸ್ಸು ಬಲು ಜೋಪಾನ. ನಮ್ಮೆಲ್ಲ ಬಂಧಗಳ ಬೇರಾಗಿದೆ ನಂಬಿಕೆ, ಪ್ರೀತಿ ಸ್ನೇಹ ಗೌರವ ಅದರ ಜೀವಂತಿಕೆ. ಬಾಳು ಬೆಳಗಲು ಎಳೆಯಲೇಬೇಕು ಬದುಕಿನ ತೇರು, ಕಷ್ಟ ಸುಖ ದುಃಖ ದುಮ್ಮಾನಗಳೇ ಅದರ ಬೇರು. ಜೀವನದ ಅಂಧಕಾರದಿ ಅನ್ಯರಿಗೆ ಬೆಳಕಾಗುವ ದಾರಿ, ನಂಬಿಕೆಟ್ಟವರಿಲ್ಲವೋ ಇದೇ ಬದುಕು ಕಟ್ಟುವ ಪರಿ. ಮನೆ ಮನಗಳ ಮುರಿಯದಿರಿ ಭಾವ ಬಂಧಗಳ ಸೇತುವೆ, ಸಂಬಂಧಗಳು ದಾರದಂತೆ ಕತ್ತರಿಸದಿರಿ ನಮಗದು ಹೇತುವೆ. ಶಿಥಿಲವಾಗುತ್ತಿರುವ ಸಂಬಂಧಗಳನ್ನು ಬೆಸೆಯುತ್ತಿರಲಿ ವಿಶ್ವಾಸ, ಮನಸ್ಸು ಮನಸ್ಸುಗಳಲ್ಲಿ ತುಂಬುತ್ತಿರಲಿ ಮಾನವೀಯತೆಯ ಕಲಸ. ನಮ್ಮೆಲ್ಲ ಸಂಬಂಧಗಳ ಜೀವಾಳವೇ ನಂಬಿಕೆ, ಇದನ್ನು ಬೆಳಗಿಸಲು ನಮಗೇಕೆ ಅಂಜಿಕೆ. ಪರರ ಬದುಕಿನಲ್ಲಿ ಭರವಸೆಯ ಬೀಜ ಬಿತ್ತಿ, ಬದುಕಲಿ ಅವರು ನಿಮ್ಮಂತೆ ತಲೆ ಎತ್ತಿ. ನಂಬಿಕೆಯ ಬೆಳಕಲ್ಲಿ ಸಾಗಲಿ ಬಾಳ ಪಯಣ, ಎಲ್ಲರ ಬದುಕಿನಲ್ಲಿ ರಾರಾಜಿಸಲಿ ವಿಜಯದ ಕಿರಣ. ನಾಳೆಯ ಬದುಕಿಗೆ ನಂಬಿಕೆಯೇ ಸೋಪಾನ, ಬತ್ತದಿರಲಿ ಬದುಕಿನ ಹುಮ್ಮಸ್ಸು ಬಲು ಜೋಪಾನ.
ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ, ಚಿಕ್ಕ ಚಿಕ್ಕ ಹಸ್ತಗಳಲ್ಲಿ ಪುಸ್ತಕಗಳನ್ನು ಹಿಡಿಯುತ್ತಾ, ದೊಡ್ಡ ದೊಡ್ಡ ಕನಸುಗಳನ್ನು ಹೊತ್ತು ಹತ್ತಿದೆ ಶಾಲೆಯ ಹೊಸ್ತಿಲ. ದೊಡ್ಡ ದೊಡ್ಡ ಕನಸುಗಳನ್ನು ಹೊತ್ತು ಹತ್ತಿದೆ ಶಾಲೆಯ ಹೊಸ್ತಿಲ. ವಾಚಿಸುವೆ ನಾನಿಂದು ಬದುಕಿನ ಸುವರ್ಣಯುಗ ಪ್ರಾಥಮಿಕ ಶಾಲೆಯ ನೆನಪುಗಳ. ಶಾಲೆ ಅಂದ್ರೇನೇ ಹಾಗೆ, ಸಾವಿರ ನೆನಪುಗಳ ಕಣಜ. ಒಂಥರ ವರ್ಣಿಸಲಾಗದ ಪದಗಳಿಗೆ ನಿಲುಕದ ನನ್ನ ಪಯಣ, ಕ್ಷಣ ಕ್ಷಣಕ್ಕೂ ಮುದ ನೀಡುತ್ತಿರುವ ನನ್ನ ಶಿಕ್ಷಣ. ವರ್ಣಿಸಲಾಗದ ಪದಗಳಿಗೆ ನಿಲುಕದ ನನ್ನ ಪಯಣ, ಕ್ಷಣ ಕ್ಷಣಕ್ಕೂ ಮುದ ನೀಡುತ್ತಿರುವ ನನ್ನ ಶಿಕ್ಷಣ. ಇದ್ದರೆ ಇರಬೇಕು ನನ್ನ ಗುರುವಿನಂತೆ, ಅತಿ ವಿರಳವಾಗಿರುವರು ಇವರಂತೆ. ಇದ್ದರೆ ಇರಬೇಕು ನನ್ನ ಗುರುವಿನಂತೆ, ಅತಿ ವಿರಳವಾಗಿರುವರು ಇವರಂತೆ. ಆಕಾರದಲ್ಲಿ ವಾಮನ, ಜಾಣ್ಮೆಯಲ್ಲಿ ತ್ರಿವಿಕ್ರಮ, ದ್ರೋಣರಂತೆ ಸೌಮ್ಯ, ಗುರು ಪರಶುರಾಮರಂತೆ ಕಠಿಣ, ಅವರೇ ನನ್ನ ನೆಚ್ಚಿನ ಕೇಶವ ಮಾಸ್ಟ್ರು. ಶಾಲೆಯ ಮೊದಲನೇ ಬೆಲ್ ಹೊಡೆದಾಗ ತರಗತಿಯ ಹೊರಗಡೆ ಅವರ ಸದ್ದು ಕೇಳುತ್ತಿದ್ದಂತೆ ಎಲ್ಲಿಲ್ಲದ ಮೌನ. ಅಡ್ಡ ಫ್ರಾಕ್, ಖಳಕ್ ಇಸ್ತ್ರಿ ಹಾಕಿದ ಅವರ ವಸನ, ತಲೆಗೂದಲು, ಉಗುರು, ನೋಟ್ಸ್ ಎಲ್ಲವನ್ನು ಪರಿಶೀಲಿಸುವ ತಂದೆಯಂತೆ, ಗದರಿಸಿದಾಗ ಅತ್ತರೆ ಸಂತೈಸುವ ಅಮ್ಮನಂತೆ, ಮಂಡೆ ಹೊಕ್ಕಿತಾ ಬಾಲ ಮಾತ್ರ ಹೊರಗೆ ಉಂಟಲ್ವಾ ಎಂದು ಕೊಟ್ಟ ಚಾಟಿ, ಬರುಬರುತ್ತಾ ರಾಯರ ಕುದುರೆ ಕತ್ತೆ ಆಯ್ತು ಎಂಬ ಬೈಗುಳದಿಂದ ನಗೆಗಳಲ್ಲಿ ತೇಲಿಸುವ ಅವರಿಗೆ ಅವರೇ ಸಾಟಿ.
ಇಲ್ಲಿದ್ದ ಎಲ್ಲ ಕವಿಗಳು ಕೂಡ ಅತಿರಥ ಮಹಾರಥರೇ. ಆದರೂ ಕೂಡ ಕವಿಗೋಷ್ಠಿಯ ಧರ್ಮದ ಪ್ರಕಾರ ನಾನೆಲ್ಲರ ಕವನಗಳನ್ನು ಬಹಳಷ್ಟು ಸರಳವಾಗಿ ನಿಮ್ಮ ಮುಂದೆ ಇಡಲಿದ್ದೇನೆ. ಮೊದಲ ಕವನ ಲತಾ ಶೆಟ್ಟಿ ಬೈಂದರ್ ಇವರ ನನ್ನ ಗುರುಗಳು. ವಿದ್ಯೆ ಬುದ್ಧಿಯನ್ನು ಕಲಿಸಿದಂತಹ ಗುರುಗಳಿಗೆ ಸುಂದರವಾಗಿ ನಮನವನ್ನು ಮಾರ್ಮಿಕವಾಗಿ.
ಸಲ್ಲಿಸಿದಂತಹ ಕವಿ. ಅದೇ ರೀತಿ ಮುಂದಿನ ಕವಯಿತ್ರಿ ಹರಿಣಿ ಎಂ ಶೆಟ್ಟಿ, ಪೆಟ್ಟು ತಿಂದು ಜೀವನ ಪಾವನವಾದಂತಹ ಪರಿ ನನ್ನ ಶಾಲೆ, ಇದರ ಬಗ್ಗೆ ಅವರು ಬಹಳಷ್ಟು ಸುಂದರವಾಗಿ ಶಾಲೆಯ ಹೆಜ್ಜೆ ಗುರುತಿಗೆ ನಮನವನ್ನು ಸಲ್ಲಿಸಿದ್ದಾರೆ. ಮನಸ್ಸುಗಳಿಗೆ ಬಹಳಷ್ಟು ಅರ್ಥಪೂರ್ಣವಾದ ಕವನವನ್ನು ನೀವೆಲ್ಲರೂ ಕೇಳಿದ್ದೀರಿ. ಕವನವನ್ನು ವಿಮರ್ಶಿಸುವಷ್ಟು ದೊಡ್ಡ ಒಂದು ಕವಯತ್ರಿ ನಾನಲ್ಲ, ಆದರೂ ಕೂಡ ತಮ್ಮೆಲ್ಲ ಕವನಗಳಿಗೆ ಶಿರಬಾಗಿ ಅವರ ಮುಂದೆ ಕೂಡ ಅಂದ್ರೆ ಕೆಲವರು ಇಲ್ಲಿ ಹೊಸಬರು, ಕೆಲವರು ಬಹಳಷ್ಟು ವೇದಿಕೆಯನ್ನು ಕಂಡವರು, ಬಹುಶಃ ಕಲ್ಯಾಣಿಗೆ ಹೊಸಬರಿರ್ಬೋದು ಅಷ್ಟೇ, ಆದ್ರೆ ಅವರು ಬಹಳಷ್ಟು ವೇದಿಕೆಯನ್ನು ಹಂಚಿಕೊಂಡವರು. ಆದ್ರೂ ಕೂಡ ಎಲ್ಲ ಕವಿಗಳಿಗೆ ಶುಭಾಶಯವನ್ನು ಹೇಳುತ್ತಾ ನನ್ನ ಕವನವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ಸತ್ಯ ಹೇಳಲೇ, ನನ್ನದಿಲ್ಲಿ ಯಾವ ತಪ್ಪು ಎಂದು ಕೇಳಲೇ. ಆನೆ ಬಾಗಿಲ ದೊಡ್ಡ ಮನೆಯಮ್ಮ, ಅಲ್ಲಿ ನನ್ನ ಅಜ್ಜ ಅಜ್ಜಿ ಇದ್ದರಲ್ಲಮ್ಮ. ಕೂಡು ಕುಟುಂಬ ಬೇಡವೆಂದು ಗೂಡಿನಂತ ಮನೆಗೆ ತಂದು, ಕೂಡು ಕುಟುಂಬ ಬೇಡವೆಂದು ಗೂಡಿನಂತ ಮನೆಗೆ ತಂದು, ಒಂಟಿಯಾಗಿ ಬೆಳೆಸಿ ನನ್ನ ತುಂಟನಾಗಿ ಮಾಡಿಬಿಟ್ಟೆ. ಈಗ ನನ್ನ ಸ್ವಾರ್ಥಿ ಎನ್ನುವೆ, ಹಂಚಿ ತಿನ್ನಲು ಗೊತ್ತಿಲ್ಲೆಂದು ಏಕೆ ದೂರುವೆ? ಅಮ್ಮ ನಾನು ಸತ್ಯ ಹೇಳಲೇ, ನನ್ನದಿಲ್ಲಿ ಯಾವ ತಪ್ಪು ಎಂದು ಕೇಳಲೇ. ಬೇಗ ಎದ್ದು ಅಂದ್ರು ನಿನ್ನಲ್ಲಿ, ಅಮ್ಮ ನಾನು ತಿಂಡಿ ಮಾಡಿ ಕೊಡು ಕೇಳಿದೆ. ಮ್ಯಾಗಿ ಮಾಡಿ ತಿನ್ನು ಎಂದು ಬ್ಯಾಗ್ ಹಾಕಿ ಹೋದೆ ನೀನು, ಮ್ಯಾಗಿ ಮಾಡಿ ತಿನ್ನು ಎಂದು ಬ್ಯಾಗ್ ಹಾಕಿ ಹೋದೆ ನೀನು. ಈಗ ನನಗೆ ಮನೆಯ ಊಟ ಸೇರುವುದಿಲ್ಲೆಂದೇಕೆ ದೂರುವೆ? ಅಮ್ಮ ನಾನು ಸತ್ಯ ಹೇಳಲೇ, ನನ್ನದಿಲ್ಲಿ ಯಾವ ತಪ್ಪು ಎಂದು ಕೇಳಲೇ.
ನಂತರ ಸಂಸ್ಥೆಯ ಅಧ್ಯಕ್ಷರಾದ ಕುಂಠಿನಿ ಪ್ರಕಾಶ್ ಹೆಗಡೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮಕ್ಕೆ ವೇದಿಕೆಯ ಗಣ್ಯರು ದೀಪ ಪ್ರಜ್ವಲಿಸಿ ಚಾಲನೆ ನೀಡಿದರು. ಅಧ್ಯಕ್ಷರಾದ ಕುಂಠಿನಿ ಪ್ರಕಾಶ್ ಹೆಗಡೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಪ್ರಾಸ್ತಾವಿಕ ಮಾತುಗಳನ್ನು ಏನಿಲ್ಲ, ಮುಂದೆ ನಮ್ಮ ಯೋಜನೆ ಇದೆ, 25 ವರ್ಷ ಬರ್ತದೆ. 25ನೇ ವರ್ಷಕ್ಕೆ ಸಂಭ್ರಮದಿಂದ ಆಚರಿಸಬೇಕು ಅಂತ ಒಂದು ಆತ್ಮವಿಶ್ವಾಸವೂ ಇದೆ. ನಿಮ್ಮೆಲ್ಲರ ಸಹಕಾರ ಇರಲಿ. ನಮ್ಮಿಂದ ಈ ತನಕ ಒಂದು ಕಚೇರಿ ಮಾಡಲಿಕ್ಕೆ ಆಗ್ಲಿಲ್ಲ, 23 ವರ್ಷ ಆಯ್ತು. ಒಂದಷ್ಟು ಹಣ ಸಂಗ್ರಹ ಮಾಡಿಟ್ಟಿದ್ದೇವೆ, ಇನ್ನೊಂದಷ್ಟು ಹಣ ಸಂಗ್ರಹ ಮಾಡಿ ಇಡುವ ಯೋಜನೆ ಇದೆ. ಜೊತೆಗೆ ವರ್ಷಂಪ್ರತಿ ವರ್ಷ ಇಡೀ ಒಂದು 3, 4, 5, 6 ಕಾರ್ಯಕ್ರಮಗಳನ್ನ ಮಾಡುವುದಕ್ಕೆ ಎಲ್ಲ ನನ್ನ ಪದಾಧಿಕಾರಿಗಳಾಗಲಿ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತೆ ಎಲ್ಲ ಮುಂದೆಯೂ ಇದೇ ರೀತಿಯಲ್ಲಿ ಕಾರ್ಯಕ್ರಮ ಆಗಬೇಕು, ನಿಮ್ಮೆಲ್ಲ ಸಹಕಾರ ಇರಲಿ ಅಂತ ಹೇಳ್.
ಈ ಸಂದರ್ಭದಲ್ಲಿ ಠಾಣೆಯ ಶ್ರೀ ಆದಿಶಕ್ತಿ ಕನ್ನಡ ಶಾಲೆಯಲ್ಲಿ 35 ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾದ ಲೇಖಕಿ, ಕವಯತ್ರಿ ಮತ್ತು ಸಂಘಟಕಿ ಪ್ರಮೋದ ಎಸ್ ಮಾಡ ಅವರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಸನ್ಮಾನಿತರು ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ನನಗೂ ಈ KANNADA SANSKRUTIKA KENDRA KALYAN ಇದಕ್ಕೆ ಒಂದು ಅವಿನಾಭಾವ ಸಂಬಂಧ. ಇಲ್ಲಿಯ ಕಾರ್ಯಕ್ರಮಕ್ಕೆ ನಾನು ಈ ಮೊದಲು ಕೂಡ ಅತಿಥಿಯಾಗಿ ಆಗಮಿಸಿದ್ದೆ. ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ಒಂದು ಸುಂದರ ಕನ್ನಡ ಭಾಷೆ, ಸಂಸ್ಕೃತಿ, ಕಲೆಯನ್ನು ಹೊರನಾಡಿನಲ್ಲಿ ಇದ್ದುಕೊಂಡು ಉಳಿಸಿ ಬೆಳೆಸುವ 2 ದಶಕಗಳ ಇತಿಹಾಸ ಇರುವಂತಹ KANNADA SANSKRUTIKA KENDRA KALYAN ಅದೆಷ್ಟೋ ಸಮಾಜಪರ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಎತ್ತಲೋ ಸಾಗುವ ಜೀವನದ ಹಾದಿಯಲ್ಲಿ ಸರಿದಾರಿಯನ್ನು ತೋರಿಸಿ, ಜ್ಞಾನ ದೀವಿಗೆಯನ್ನು ಬೆಳಗಿಸಿ, ತಪ್ಪು ಮಾಡಿದಾಗ ಮಾತಿನಲ್ಲೋ ಪೆಟ್ಟಿನಲ್ಲೋ ಶಿಕ್ಷಿಸಿ, ತಿದ್ದಿ ನಡೆದಾಗ ಮನದಲ್ಲೇ ಆನಂದಿಸುವವರು ಶಿಕ್ಷಕರು. ಅಂತಹ ಪವಿತ್ರ ಶಿಕ್ಷಕ ವೃತ್ತಿಗೆ ಗೌರವ ನೀಡಿ ಶಿಕ್ಷಕರನ್ನು ಗೌರವಿಸುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡ ಈ ಸಂಸ್ಥೆಯ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಎಂಬ ಭಗವದ್ಗೀತೆಯ ಶ್ಲೋಕದಂತೆ ಕರ್ಮ ಮಾಡು, ಫಲದ ನಿರೀಕ್ಷೆಯಲ್ಲಿರಬೇಡ. ನಾವು ನಮ್ಮ ಕರ್ಮವನ್ನು ಸೇವಾ ಭಾವದಿಂದ ಪ್ರಾಮಾಣಿಕವಾಗಿ ಮಾಡಿದಾಗ ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನು ಖಂಡಿತ ಹಿಂದಿರುಗಿಸುತ್ತಾನೆ. ಶಿಕ್ಷಕಿಯಾಗಿ, ಮುಖ್ಯ ಅಧ್ಯಾಪಕಿಯಾಗಿ 35 ವರ್ಷಗಳ ಶಿಕ್ಷಕ ವೃತ್ತಿಯ ನನ್ನ ಸೇವೆಯಲ್ಲಿ ಧನ್ಯತಾ ಭಾವದ ಸಾರ್ಥಕತೆ ನನಗೆ ಖಂಡಿತ ಇದೆ. ಮತ್ತೊಮ್ಮೆ ನನ್ನ ಈ ಸನ್ಮಾನವನ್ನು ನಾನು ನನ್ನ ಪಾಲಕರಿಗೆ ಮತ್ತು ವಿದ್ಯಾರ್ಥಿ ಸಮೂಹಕ್ಕೆ ಅರ್ಪಿಸ್ತಾ ಇದ್ದೇನೆ.
ಮುಂಬೈ ಮಹಾನಗರ ಮತ್ತು ಪರಿಸರದಲ್ಲಿ ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ ಶಾಲೆಗಳು, ಟ್ಯೂಷನ್ ಟೀಚರ್ಸ್ಗಳು ಮತ್ತು ಚಿಣ್ಣರ ಬಿಂಬದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸುಮಾರು 30 ಮಂದಿ ತುಳು ಕನ್ನಡ ಮಾತನಾಡುವ ಶಿಕ್ಷಕ ಶಿಕ್ಷಕಿಯರನ್ನು ಗೌರವಿಸಿ ಅವರ ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸಲಾಯಿತು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ.
ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಹೆಸರಾಂತ ಹೋಟೆಲ್ ಉದ್ಯಮಿ, ಬಂಟರ ಸಂಘದ ಭಿವಂಡಿ ಬದ್ಲಾಪುರ್ ಪ್ರಾದೇಶಿಕ ಸಮಿತಿಯ ಉಲ್ಹಾಸ್ನಗರ್ ವಿಭಾಗದ ಮುಖ್ಯಸ್ಥ RD Uday K Shetty ಅವರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಪ್ರಕಾಶಣ್ಣ, ನಿಮ್ದು 20ನೇ ವರ್ಷದ ಸಿಲ್ವರ್ ಜೂಬ್ಲಿ ಅಂತ ಹೇಳ್ತಿರಲ್ಲ, ಒಳ್ಳೆ ವಿಜೃಂಭಣೆಯಿಂದ ಮಾಡುವ. ನಾವು ನಿಮ್ಮ ಸಂಸ್ಥೆಗೆ ಯಾವಾಗಲೂ ಯಾವುದೇ ಪ್ರೋಗ್ರಾಮು ಸಹ ಬಿಡುವುದಿಲ್ಲ. ಎಲ್ಲಾ ಪ್ರೋಗ್ರಾಮ್ ಸಹ ನಾವು ಬರ್ತೇವೆ. ನೀವು ಫೋನ್ ಮಾಡಿದಾಗ ಜ್ಯೋತಿಕನ್ ಟೈಮಲ್ಲೂ ಹಾಗೆ, ನಿಮ್ಮ ಟೈಮಲ್ಲೂ ಹಾಗೆ. ನಾವು ಶುರು ಮಾಡೋದೇ ಜ್ಯೋತಿಕನ್ ಟೈಮಿಂದ. ಮೊದಲು ನಮಗೆ ಗೊತ್ತಿಲ್ಲ KANNADA SANSKRUTIKA KENDRA ಉಂಟಂದೇಳಿ. ಮತ್ತೆ ನಮ್ಮ ಸ್ಟೇಜಿಗೆ ಬರ್ಲಿಕ್ಕೆ ಕಾರಣ ಸಹ ಪ್ರಕಾಶಣ್ಣನೇ. ಬಂಟ್ ಸಂಘಕ್ಕೆ ಕರೆದು ನಮ್ಮ ಹತ್ರ ತಂದಿದ್ದು ಸಹ ಪ್ರಕಾಶಣ್ಣನೇ. ಅದಕ್ಕಾಗಿ ಇಲ್ಲಿ ಬಂದು ಅತಿಥಿಯಾಗಿ ಬರ್ಬೇಕಂತ ಹೇಳಿದಾಗ ನಮ್ಮ ಸ್ಟೇಜ್ ಒಂದು ಬೇಡ ಅಂತ ಹೇಳಿದೆ ನಾನು ಫಸ್ಟೇ. ಯಾಕಂದ್ರೆ ಸ್ಟೇಜ್ ನೋಡ್ರೆ ಹೆದರಿಕೆ ಆಗ್ತದೆ, ಸ್ಟೇಜ್ ಆದಾಗ ಮಾತಾಡ್ಲಿಕ್ಕೆ ಹೇಳೋದು. ಅದೇ ಇದು ಒಂದು ಖುಷಿ ಆಯ್ತಂದ್ರೆ ಕನ್ನಡ ಮಾತಾಡೋಕೆ ಹೇಳಿದ್ರು. ಯಾಕಂದ್ರೆ ಜಾಸ್ತಿ ಜನ ಕನ್ನಡವೇ ಮಾತಾಡ್ತೀರ, ಅದಕ್ಕೋಸ್ಕರ ಅದೊಂದು ಖುಷಿ. ಬಂಟ್ ಸಂಘದಲ್ಲಿ ಮಾತಾಡಿ ಅಂತ ಹೇಳಿದ್ರೆ ಒಂದ್ ನಿಮಿಷ ಸಹ ನಾನು ಮಾತಾಡೋದಿಲ್ಲ. ಯಾಕಂದ್ರೆ ನಾನೇ ಕನ್ಫ್ಯೂಸ್ ಆಗ್ತೇನೆ, ನನ್ನ ಭಾಷೆ ಅವರಿಗೆ ಅರ್ಥ ಆಗ್ತೋ ಇಲ್ಲಿ ಅಂತ ಆ ಟೈಮ್ ತಲೆ ಅವರಿಗೆ. ಕಮಿಟಿಯಲ್ಲಿ ಮೀಟಿಂಗ್ ಇರುವಾಗ ಸಹ ನನಗೆ ಹೇಳ್ತಾರೆ ಉಲ್ಲಾಸ್ ನಗರದ ಏನಾರು ಒಂದು ಮಾತಾಡಂತ. ಅದಕ್ಕೆ ನಾನು ಹಿಂದಿಯಲ್ಲಿ ಒಂದ್ ಎರಡು ಮೂರು ಶಬ್ದ ಮಾತಾಡಿ ಕೂತ್ಕೊಂಡು ಬಿಡ್ತೇನೆ ಸೀದಾ. ಅದಕ್ಕೆ ವೇದಿಕೆಯಲ್ಲಿ ಕರೆದು ಸನ್ಮಾನ ಮಾಡಿದ್ದಕ್ಕೆ ಪ್ರಕಾಶಣ್ಣ, ನಿಮ್ಮೆಲ್ಲ ಸಂಸ್ಥೆಯರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಧನ್ಯವಾದ.
ಕವಿಗೋಷ್ಠಿಯಲ್ಲಿ ಸೂರಿ ಮಾರ್ನಾಡ್ ಅವರ ಕವನಕ್ಕೆ ಪ್ರಥಮ ಹಾಗೂ ಶಾಲಿನಿ ಎಸ್ ಶೆಟ್ಟಿ ಅಜೇಕಾರು ಅವರ ಕವನಕ್ಕೆ ದ್ವಿತೀಯ ಬಹುಮಾನ ನೀಡಿ ನಗರದ ಸಾಹಿತಿಗಳು ಮತ್ತು ಯುವ ಲೇಖಕರನ್ನು ಪ್ರೋತ್ಸಾಹಿಸುವ ಸಲುವಾಗಿ ತೀರ್ಪುಗಾರರಿಂದ ಆಯ್ಕೆಯಾದ ಉತ್ತಮ ಮತ್ತು ಅತ್ಯುತ್ತಮ ಕವಿತೆಗಳಿಗೆ ನಗರದ ಹೆಸರಾಂತ ಮಾಸಪತ್ರಿಕೆ ಛಾಯಾಕಿರಣ ಕನ್ನಡ ಮಾಸಿಕದ ವತಿಯಿಂದ ನಗದು ಬಹುಮಾನ ನೀಡಿ ಗೌರವಿಸಲಾಯಿತು. ತೀರ್ಪುಗಾರರಾದ ಉದಯವಾಣಿಯ ಮುಂಬೈ ಆವೃತ್ತಿಯ ಸಂಪಾದಕ ದಿನೇಶ್ ಶೆಟ್ಟಿ ರೇಂಜಾಳ್, ನಗರದ ಹಿರಿಯ ಲೇಖಕ ರಮಣ್ ಶೆಟ್ಟಿ ರೇಂಜಾಳ್ ಹಾಗೂ ಕಾರ್ಯಕ್ರಮಕ್ಕೆ ಸಹಕರಿಸಿದವರನ್ನು ಗೌರವಿಸಲಾಯಿತು.
ಅಧ್ಯಕ್ಷ ಕುಂಠಿನಿ ಪ್ರಕಾಶ್ ಹೆಗಡೆ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಯಾಕೆ ಉದಯಣ್ಣನ ಬಗ್ಗೆ ನಾನು ಹೇಳ್ಬೇಕಂತ ಹೇಳಿದ್ರೆ, ಮಾತಾಡೋದೇ ಇಲ್ಲ ಅವರು, ಕೆಲಸ ಮಾತ್ರ. ಕೆಲಸ ಮಾಡೋದು ಅಂದ್ರೆ ಏನ್ ಬೇಕಾದ್ರೆ ಕೆಲಸ ಮಾಡ್ತಾರೆ. ಅವರೊಂದು ಟೀಮ್ ಇದೆ ಇಲ್ಲಿ, ರಘುಣ್ಣ ಇದ್ದಾರೆ, ದೇವರಾಜ್ ಇದ್ದಾರೆ, ಅವ್ರ ಟೀಮ್ 3-4 ಜನ ಅದೊಂದು ಟೀಮ್ ಇದೆ. ಆ ಟೀಮ್ ನನಗೆ ಬಹಳ ಹತ್ರವಾದಂತಹ ಟೀಮು. ಅವರಿಗೂ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು, ನೀವು ಬಂದಿದ್ದೀರಿ, ನಿಮಗೂ ನಾನು ಕೃತಜ್ಞತೆಯನ್ನ ಹೇಳ್ತೇನೆ. ಮತ್ತೊಂದು ವಿಷಯದಲ್ಲಿ ಒಂದು ಗುಟ್ಟನ್ನು ಹೇಳಬೇಕು. ನಾನು ಬಂಟ್ ಸಂಘದ ಪ್ರಾದೇಶಿಕ ಸಮಿತಿಯ, ಈ ಪ್ರಾದೇಶಿಕ ಸಮಿತಿಯ ಕಾರ್ಯದರ್ಶಿಯಾಗಿ 3 ವರ್ಷ ಕೆಲಸ ಮಾಡಿದವನು. ನನ್ನ ಸಮಯದಲ್ಲಿ ಒಂದು ಕಚೇರಿ ಆಗಿತ್ತು, 57 ಲಕ್ಷ ಮೌಲ್ಯದ ಒಂದು ಕಚೇರಿ. ಆ ಸಂಗ್ರಹ ಮಾಡೋದಕ್ಕೆ ಬಹಳ ಕಷ್ಟ ಆಗ್ತಿತ್ತು ನಮಗೆ, ಬಹಳಷ್ಟು ನಾವು ಶ್ರಮಪಟ್ಟಿದ್ದೇವೆ. ನಾನು ಆ 57 ಲಕ್ಷದಲ್ಲಿ ಮೊದಲ ಮೊತ್ತವನ್ನ 25,000 ಕಲೆಕ್ಷನ್ ಮಾಡಿದ್ದಿದ್ರೆ ಮೊದಲ ಬೋಣಿ ಮಾಡಿದವರು ನಮ್ಮ ಉದಯ ಶೆಟ್ರು. ಅವರ ಆ ಬೋಣಿಯಿಂದ ಇವತ್ತು 1 ಕೋಟಿಗೂ ಮೇಲೆ ಆ ಮೌಲ್ಯದಂತ ಒಂದು ಕಚೇರಿ ಆಗಿದೆ. ನಂತರ ಬಂದ್ರು, ಬಹಳಷ್ಟು ಜನ ಬಂದ್ರು, ಬಹಳಷ್ಟು ಜನಗಳಿಂದ ಬೈಗಳನ್ನು ತಿಂದಿದ್ದೇನೆ. ಯಾಕೆ ಹಿರಿಯ ದಾಯಿಗೆ ಅಧಿಕ ಪ್ರಸಂಗ ಮನೆ ಬಂದೆ ಕುಲರ ಬಜೆ ಇಲ್ಲ ಅಂತ ಹೇಳಿದವರು ಇದ್ದಾರೆ. ಆದ್ರೆ ಉದಯಣ್ಣ, ನೀವು ಮುಂದೆ ಹೋಗಿ, ನಾವಿದ್ದೇವೆ ನಿಮ್ಮ ಜೊತೆಗೆ, ನಮ್ಮ ಜಯಶಂಕರ್ ಅವರಿದ್ದಾರೆ, ಇಂಥವ್ರು ಇರುವಾಗ ನಿಮಗೆ ಯಾಕೆ ಹೆದರಿಕೆ ಅಂತ ಹೇಳಿದವರು ಉದಯಣ್ಣವರು. ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು, ಹೃದಯ ವೈಶಾಲ್ಯತೆ ಇದ್ದವರು. ಮತ್ತೆ ನಾನು ಹೇಳಿದೆ, ಮೊದಲು ಹೇಳಿದೆ, ನನಗೆ ಸಾಕಾಗಿದೆ, ನನಗೆ ಇನ್ನು ಸಂಘ ಸಂಸ್ಥೆ ಬೇಡ, ನಾನು ಬಹಳ ದೂರದಿರುವುದು ಒಳ್ಳೇದಂತೇಳಿ ನಾನು ಬಿಟ್ಟಂತೆ. ಜವಾಬ್ದಾರಿಯನ್ನ ತಕೊಂಡ ಮೇಲೆ, ಯಾವುದೇ ಒಂದು ಜವಾಬ್ದಾರಿಯನ್ನು ತಕೊಂಡ ಮೇಲೆ ಅದನ್ನು ವ್ಯವಸ್ಥಿತವಾಗಿ ನಿಭಾಯಿಸಬೇಕು. ಇದು ನನ್ನ ಚಿಂತನೆ. ಯಾವುದೇ ಇದ್ರು ಯಾವ ಜವಾಬ್ದಾರಿ ತಗೊಂಡು ಅದನ್ನು ನಾವು ವ್ಯವಸ್ಥಿತವಾಗಿ ಮಾಡಬೇಕು, ಇಲ್ದಿದ್ರೆ ಸುಮ್ಮನೆ ಕೂತ್ಕೊಳ್ಬೇಕು. ಆ ರೀತಿ ನಾನು ಚಿಂತನೆ ಮಾಡುವ ಜವಾಬ್ದಾರಿ ತಗೊಂಡಿದ್ದೇನೆ, ನನ್ನಿಂದ ಆಗುವಷ್ಟಿಗೆ ಪ್ರಯತ್ನ ಮಾಡ್ತೇನೆ.
ವೇದಿಕೆಯಲ್ಲಿ ನಿಕಟಪೂರ್ವ ಅಧ್ಯಕ್ಷೆ ಜ್ಯೋತಿ ಪ್ರಕಾಶ್ ಕುಂಠಿನಿ, ಕಾರ್ಯದರ್ಶಿ ಪ್ರಕಾಶ್ ನಾಯಕ್, ಕೋಶಾಧಿಕಾರಿ ಧನಂಜಯ್ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಾಲ್ಗಾವ್, ಜೊತೆ ಕೋಶಾಧಿಕಾರಿ ಜೈರಾಮ್ ಹೆಗ್ಡೆ, ಮಹಿಳಾ ಕಾರ್ಯಾಧ್ಯಕ್ಷೆ ಕುಮುದಾ ಶೆಟ್ಟಿ ಉಪಸ್ಥಿತರಿದ್ದರು. ಸಂಸ್ಥೆಯ ಕಾರ್ಯಕಾರಿ ಸಮಿತಿ ಸದಸ್ಯೆ ಶಿಕ್ಷಕಿ ಸರೋಜಾ ಶ್ರೀಕಾಂತ್ ಅಮಾತಿ ಅವರು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಜೊತೆ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಾಲ್ಗೌ ಶಿಕ್ಷಕರ ಯಾದಿ ವಾಚಿಸಿದರೆ ಕಾರ್ಯದರ್ಶಿ ಪ್ರಕಾಶ್ ನಾಯ್ಕ್ ಧನ್ಯವಾದ ಸಮರ್ಪಿಸಿದರು. ಕಸ್ತೂರಿ ಶೆಟ್ಟಿ ಪ್ರಾರ್ಥಿಸಿದರು. ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾದ ಆನಂದ್ ಭಾವಿಕಟ್ಟಿ, ಜಯಶ್ರೀ ಶೆಟ್ಟಿ, ಪುಷ್ಪಾ ನಾಯಕ್, ಮಮತಾ ಅಮೀನ್, ಪಾರ್ವತಿ ಶೆಟ್ಟಿ, ಅನಘಾ ಶೆಟ್ಟಿ, ಕಸ್ತೂರಿ ಶೆಟ್ಟಿ ಸಹಕರಿಸಿದರು. ಪುಟಾಣಿ ಚಿನ್ಮಯ್ ಗಣೇಶ್ ಮೂಲ್ಯ ಸ್ವಾಗತ ನೃತ್ಯ ಮಾಡಿದರು.
ಕಾರ್ಯಕ್ರಮದ ಮೊದಲು ಮತ್ತು ಮಧ್ಯಂತರದಲ್ಲಿ ಚಿಣ್ಣರ ಬಿಂಬದ ಮಕ್ಕಳು ಮತ್ತು ಅಂಬರ್ನಾಥ್ ನಗರ ಪಾಲಿಕೆ ಕನ್ನಡ ಶಾಲಾ ಮಕ್ಕಳಿಂದ ನಡೆದ ನೃತ್ಯ ವೈವಿಧ್ಯ ಕಾರ್ಯಕ್ರಮಕ್ಕೆ ಹೊಸ ಮೆರಗು ನೀಡಿತು. ಕಳೆದ 22 ವರ್ಷಗಳಿಂದ ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿರುವ ಈ ಸಂಸ್ಥೆಯ ಕಾರ್ಯಕ್ರಮವು ಕನ್ನಡಾಭಿಮಾನಿಗಳ, ಶಿಕ್ಷಕರ ಮತ್ತು ಸಾಹಿತ್ಯಾಸಕ್ತರ ಗಮನ ಸೆಳೆಯಿತು. ಕಲ್ಯಾಣ ಕನ್ನಡ ಸಾಂಸ್ಕೃತಿಕ ಕೇಂದ್ರವು ಶಿಕ್ಷಕರ ಗೌರವ ಮತ್ತು ಕನ್ನಡ ಕವಿ ಪ್ರತಿಭೆಗಳ ಅನಾವರಣದ ಮೂಲಕ ಹೊರನಾಡಿನಲ್ಲಿ ಕನ್ನಡದ ಸೇವೆ ಮುಂದುವರೆಸಿದೆ. ಇನ್ನಂಜೆ ಜೈರಾಮ್ ಜೊತೆ ಸವಿತಾ ಕುಲಕರ್ಣಿ, Mumbai News. ಇದೇ ರೀತಿಯ ಇನ್ನಷ್ಟು ಹೊರನಾಡಿನ ಕನ್ನಡ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ವೀಕ್ಷಿಸುತ್ತಿರಿ. ನಮಸ್ಕಾರ.